ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಸಂಬಂಧದ ಅನುಚಿತ ಸಂಗತಿಗಳಿಂದಾಗಿ ಮನಸ್ಸು ಸಾಗುವ ಕಠಿಣ ಮಾರ್ಗಗಳು. ಸಂಬಂಧದಲ್ಲಿ ನೋವು, ನಿರಾಸೆ, ಬೇಜಾರ ಹಾಗೂ ಅಹಿತಕರವಾದ ಅನುಭವವನ್ನು ನೀಡುವುದು. ಆಗ ಮನಸ್ಸು ಸಾಕಷ್ಟು ಒತ್ತಡಕ್ಕೆ ಒಳಗಾಗುವುದು. ವಿವಾಹವಾದ ಸಂಬಂಧಕ್ಕೆ ಕಾಲಿಡುವಾಗ ಉತ್ಸಾಹ ಹಾಗೂ ಸಾಕಷ್ಟು ಕನಸನ್ನು ಹೊತ್ತಿರುತ್ತೇವೆ. ಆದರೆ ಜೀವನದಲ್ಲಿ ಬರುವ ಬದಲಾವಣೆಗಳು ಹಾಗೂ ಸಂಬಂಧಗಳು, ಸಂದರ್ಭಗಳು ನಮ್ಮ ಆಲೋಚನೆಗಳು ಮತ್ತು ಆಕಾಂಕ್ಷೆಗಳನ್ನು ಬದಲಿಸಿ ಬಿಡುತ್ತವೆ. ಜೊತೆಗೆ ನಾವು ಅಂದುಕೊಂಡಿರುವುದಕ್ಕೆ ವಿರುದ್ಧವಾಗಿ ಸಂಗತಿಗಳೇ ಸಂಭವಿಸುತ್ತವೆ. ಜೊತೆಗೆ ಕೆಲವು ಕಠಿಣ ಮನಸ್ಥಿತಿಯನ್ನು ತಳೆಯುವೆವು. ಅಂತಹ ಕೆಲವು ಕಠಿಣ ಮನಸ್ಥಿತಿಗಳು ಯಾವ್ಯಾವು ಎನ್ನುವುದರ ನಾವು ನಿಮಗೆ ತಿಳಿಸಿಕೊಡುತ್ತೇವೆ. ಸಂಬಂಧದ ಬಗ್ಗೆ ಕಲ್ಪನೆ ಜೀವನ. ವಿವಾಹ ಅಥವಾ ಸಂಗಾತಿ ಎಂದಾಕ್ಷಣ ನಾವು ಮಾನಸಿಕವಾಗಿ ಸಾಕಷ್ಟು ಕಲ್ಪನೆಯನ್ನು ಮಾಡಿಕೊಳ್ಳುತ್ತೇವೆ. ಆ ಕಲ್ಪನೆಯಲ್ಲಿ ಸಂಗಾತಿಯ ಬಗ್ಗೆ ಅಥವಾ ಮುಂದಿನ ಜೀವನದ ಬಗ್ಗೆ ಯಾವುದೇ ಅಹಿತಕರವಾದ ಸಂಗತಿಯನ್ನು ಕಲ್ಪನೆ ಮಾಡಿರುವುದಿಲ್ಲ. ಹಾಗೊಮ್ಮೆ ಮಾಡಿದರೂ ಅದನ್ನು ಹೇಗಾದರೂ ನಿಭಾಯಿಸುತ್ತೇನೆ ಎನ್ನುವ ಭಾವನೆಯಿಂದ ಅದನ್ನು ಅಲ್ಲಿಗೆ ಮುಚ್ಚಿಬಿಡುತ್ತೇವೆ. ಅಂತಹ ಪರಿಸ್ಥಿತಿಗಳು ಜೀವನದಲ್ಲಿ ಎದುರಾದಾಗ ಅದನ್ನು ಸ್ವೀಕರಿಸುವ ಮನಸ್ಸು ಇರುವುದಿಲ್ಲ. ಜೊತೆಗೆ ಸಾಕಷ್ಟು ಕಷ್ಟವನ್ನು ಎದುರಿಸುತ್ತಿದ್ದೇವೆ ಎಂದು ಭಾವಿಸುತ್ತೇವೆ. ಅಲ್ಲಿಂದಲೇ ಮಾನಸಿಕವಾಗಿ ಸಾಕಷ್ಟು ನೋವು ಉಂಟಾಗುತ್ತಾ ಹೋಗುತ್ತದೆ. ಆಗ ಮನಸ್ಸು ತನ್ನದೇ ಆದ ಮೊಡಂತನೆ ಒಳಗಾಗುವುದು. ಸ್ವಾರ್ಥ ಭಾವನೆ ಹೆಚ್ಚುವುದು. ಸಂಬಂಧದಲ್ಲಿ ಸಂಗಾತಿಯಿಂದ ಸಂತೋಷ, ಭಾವನಾತ್ಮಕ ಭಾವನೆ, ಕಾಳಜಿ, ರಕ್ಷಣೆ ಹೀಗೆ ವಿವಿಧ ಸಂಗತಿಗಳ ಆಧಾರದ ಮೇಲೆಯೇ ಆಕಾಂಕ್ಷೆಗಳು ಇರುತ್ತವೆ. ಅಂತಹ ಭಾವನೆಗಳ ಮೇಲೆ ಪದೇ ಪದೇ ಒತ್ತಡ ಉಂಟಾದಾಗ ಅಥವಾ ಸುಳ್ಳು ಎನಿಸಿಕೊಂಡಾಗ ವ್ಯಕ್ತಿಯಲ್ಲಿ ಆಂತರಿಕವಾಗಿ ತಾನು ಎನ್ನುವ ಭಾವನೆ ಹೆಚ್ಚಾಗುತ್ತದೆ. ನಿಧಾನವಾಗಿ ಸ್ವಾರ್ಥದ ಭಾವನೆ ಹೆಚ್ಚುವುದು. ಅದು ಸಂಬಂಧದ ಮೇಲೆ ನೋವು ಹಾಗೂ ಬೇಜಾರ ಉಂಟು ಮಾಡುವುದು. ಇತರರನ್ನು ನೋಯಿಸುವುದು. ವ್ಯಕ್ತಿ ತಾನು ಅಂದುಕೊಂಡ ಪ್ರೀತಿ, ವಿಶ್ವಾಸ ಹಾಗೂ ಸಂಗತಿಗಳು ಪೂರೈಸದೇ ಇದ್ದಾಗ ಅಥವಾ ಪಡೆದುಕೊಳ್ಳಲು ಸಾಧ್ಯವಾಗದೇ ಇದ್ದಾಗ ಮನಸ್ಸು ಸದಾ ನಕಾರಾತ್ಮಕ ಸಂಗತಿ ಕಡೆಗೆ ವಾಲುತ್ತಾ ಹೋಗುವುದು. ತಮಗೆ ಸಿಗದ ಸಂಗತಿ ಇತರರಿಗೂ ಸಿಗಬಾರದು ಎಂದು ಬಯಸುವವರು. ಆ ಕಾರಣದಿಂದ ಎಲ್ಲ ವಿಷಯದಲ್ಲಿ ಮನಸ್ಸು ಸಿಡುಕುವ ಭಾವನೆಗೆ ಒಳಗಾಗುವುದು. ಅದು ಇತರರ ಭಾವನೆ ಹಾಗೂ ಮನಸ್ಸಿಗೆ ನೋವುಂಟು ಮಾಡುವುದು.
ಪ್ರೀತಿಯ ಭಾವನೆ ಕಡಿಮೆ ಆಗುವುದು. ಸಂಬಂಧ ಎಂದಾಗ ಎಲ್ಲ ಸಮಯದಲ್ಲೂ ಅಥವಾ ದಿನವಿಡೀ ಪ್ರೀತಿಯ ಗಂಗಿನಲ್ಲಿಯೇ ಇರಲು ಸಾಧ್ಯವಿಲ್ಲ. ಸಂಬಂಧದಲ್ಲಿ ಕೆಲವು ಸಮಯದಲ್ಲಿ ದೂರ ಇರುವ ಕ್ಷಣಗಳು ಬರುತ್ತವೆ. ಅವುಗಳಿಗೆ ಮನಸ್ಸು ಸಿದ್ಧವಾಗಬೇಕು. ಸಂಬಂಧದಲ್ಲಿ ಸದಾ ಕಾಲ ಒಳ್ಳೆಯ ಮತ್ತು ಕೆಟ್ಟ ಸಂಶೋಧನೆಗಳು ಮತ್ತು ಸಂಗತಿಗಳು ಇರುತ್ತವೆ ಎನ್ನುವುದನ್ನು ಒಪ್ಪಿಕೊಳ್ಳಬೇಕು. ಎಂದು ನಮಗೆ ಆಗುತ್ತಿರುವುದೆಲ್ಲ ಕೆಟ್ಟ ಸಂಗತಿಗಳೇ ಎಂದು ಭಾವಿಸುತ್ತೇನೆ. ಆಗ ನಿಧಾನವಾಗಿ ಪ್ರೀತಿಯ ಬಗ್ಗೆ ಇರುವ ಭಾವನೆಗಳು ಕಡಿಮೆಯಾಗುತ್ತಾ ಹೋಗುತ್ತವೆ. ಪ್ರೀತಿಯೊಂದೇ ಮುಖ್ಯವಲ್ಲ. ಸಂಬಂಧದಲ್ಲಿ ಸಾಕಷ್ಟು ಹೊಂದಾಣಿಕೆ, ತ್ಯಾಗ ಮತ್ತು ಅವಲಂಬನೆಯ ಸ್ವಭಾವ ಇರಬೇಕು ಎಂದು ಅವೆಲ್ಲವೂ ಕಡಿಮೆಯಾಗುತ್ತಾ ಹೋಗುತ್ತದೆ. ಆಗ ಮನಸ್ಸು ಬೇಜಾರಕ್ಕೆ ಕಾರಣವಾಗುವುದು. ಪ್ರೀತಿಯೊಂದೇ ಜೀವನ ಅಲ್ಲ ಎನ್ನುವ ಭಾವನೆ ಕಾಡಲು ಪ್ರಾರಂಭವಾಗುತ್ತದೆ. ಆಗ ಮನಸ್ಸಿನಲ್ಲಿ ಪ್ರೀತಿಯೊಂದು ಜೀವನವಲ್ಲ ಎನ್ನುವ ಭಾವನೆ ಮೂಡುವುದು. ಅಂತಹ ಭಾವನೆಯನ್ನು ನೀವು ಹೊಂದಿದ್ದರೆ ಅದರಿಂದ ಆದಷ್ಟು ಬೇಗ ಹೊರಬನ್ನಿ. ಸುಂದರ ಜೀವನಕ್ಕೆ ಪ್ರೀತಿಯ ಅತ್ಯಗತ್ಯ. ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟ ಸುಖ ಎನ್ನುವ ಸಂಗತಿ ಇದ್ದೇ ಇರುತ್ತದೆ. ಸಂಬಂಧದಲ್ಲಿ ಸರಸ ಮತ್ತು ವಿರಸ ಸಾಮಾನ್ಯವಾದದ್ದು. ಅದನ್ನು ನೀವು ಅರಿತಾಗ ಸಂಬಂಧದಲ್ಲಿ ಅಥವಾ ದಾಂಪತ್ಯದಲ್ಲಿ ಉತ್ತಮ ಪ್ರೀತಿ ಮತ್ತು ಸಾಮರಸ್ಯ ಇರುತ್ತದೆ. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.